ಆರ್ ಅಂದರೆ ರಿವರ್ಸ್, ಎನ್ ಅಂದರೆ ನ್ಯೂಟ್ರಲ್. ನೆಕ್ಸ್ಟಲ್ಲಿ ನೀವು ಇದನ್ನು ರಿವರ್ಸ್ ಮೋಡ್ಗೆ ಹಾಕಬೇಕಂದ್ರೆ ಈ ಒಂದು ಕಾರನ್ನು ಓಡಿಸ್ತಾ ಇದ್ರೆ ಹೋಗುವ ಅನುಭವನೇ ಆಗಲ್ಲ. ಹಾಗೆ ನೀವು ಸ್ಕೂಟಿ ಯಾವ ಥರ ರೈಡ್ ಮಾಡ್ತೀರಾ ನೋಡಿ, ಆ ಒಂದು ರೀತಿಯಲ್ಲಿ ರೈಡ್ ಮಾಡ್ತಾ ಹೋಗ್ಬೋದು. ಸ್ನೇಹಿತರೆ, ನಿಮಗೆಲ್ಲ Tech in Driving Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಪ್ರಜ್ವಲ್ ನಾಯ್ಕ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆಟೋಮೆಟಿಕ್ ಗೇರ್ ಶಿಫ್ಟಿಂಗ್ ಕಾರನ್ನು ಹೇಗೆ ಡ್ರೈವ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಇದು ಆಟೋ ಗೇರ್ ಶಿಫ್ಟಿಂಗ್ ಲಿವರ್ ಇದು. ಸೊ ಹಾಗೂ ಇಲ್ಲಿ ನಿಮಗೆ ಎರಡು ಪ್ಯಾಡಲ್ ಮಾತ್ರ ಸಿಗುತ್ತೆ. ಸೊ ನೋಡ್ಬೋದು, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಸೊ ಇದು ಎಕ್ಸಲೇಟರ್ ಮತ್ತು ಬ್ರೇಕ್ ಎ ಬಿ ಮಾತ್ರ ಸಿಗುತ್ತೆ. ಸೊ ಇದು ಫೂಟ್ ರೆಸ್ಟರ್. ಸೊ ಹಾಗೂ ಇಲ್ಲಿ ನಿಮಗೆ ಒಂದು ಸ್ವಿಚ್ ಸಿಗುತ್ತೆ. ಸೊ ಇದು ಕೀ. ಸೊ ಇದರ ಕೀಯಲ್ಲಿ ಡೋರ್ ಲಾಕ್ ಓಪನ್ ಮಾಡೋದು ಹಾಗೂ ಇದು ಲಾಕ್ ಮಾಡೋದು ಹಾಗೂ ಇದು ಡಿಕ್ಕಿಯನ್ನು ಓಪನ್ ಮಾಡೋದು. ಸೊ ಇದು ನಮಗೆ ಇಲ್ಲಿ ಒಳಗಡೆ ಯೂಸ್ ಇಲ್ಲ. ಸೊ ನಂತರದಲ್ಲಿ ಇಲ್ಲಿ ನೀವು ಮೊದಲನೇದಾಗಿ ಈ ಥರ ಇರುತ್ತೆ. ಸೊ ಇದನ್ನು ಬಟನನ್ನು ಪ್ರೆಸ್ ಮಾಡಿಕೊಂಡು ಗಾಡಿನ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಇಗ್ನಿಷಿಯನ್ ಸ್ಟಾರ್ಟ್ ಆಗಿರುತ್ತೆ ಅಷ್ಟೇ. ಸೊ ಹಾಗೂ ನಂತರದಲ್ಲಿ ಇಲ್ಲಿ ಗಾಡಿನ ಸ್ಟಾರ್ಟ್ ಮಾಡಬೇಕಂದ್ರೆ ಯಾವಾಗಲೂ ಮೊದಲು ಪಾರ್ಕಿಂಗ್ನಲ್ಲಿ ಇಟ್ಕೊಂಡು ಈ ಸ್ಟಾರ್ಟ್ ಬಟನ್ನ ಪ್ರೆಸ್ ಮಾಡಬೇಕಾಗುತ್ತೆ. ಹಾಗೂ ಇಲ್ಲಿ ನಿಮಗೆ ಇಲ್ಲಿ ಒಂದು ಸ್ವಿಚ್ಚನ್ನು ಬಿಟ್ಟಿದ್ದಾರೆ, ಅನ್ಲಾಕ್ ಸ್ವಿಚ್ ಅಂತ ಇದೆ. ಸೊ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೋತೀನಿ. ಸೊ ನೋಡ್ಬೋದು, ಈ ಬಟನ್ನ ಪ್ರೆಸ್ ಮಾಡಿ ಹಾಗೂ ಬ್ರೇಕನ್ನು ಸಹ ಪ್ರೆಸ್ ಮಾಡಿ ಪಾರ್ಕಿಂಗ್ನಿಂದ ಡಿ ಅಂದರೆ ಡ್ರೈವಿಂಗ್ ಮೋಡ್, ಡ್ರೈವಿಂಗ್ ಮೋಡ್ಗೆ ಹಾಕೊಳ್ಬೇಕು. ಆರ್ ಅಂದರೆ ರಿವರ್ಸ್, ಎನ್ ಅಂದರೆ ನ್ಯೂಟ್ರಲ್, ಡಿ ಅಂದರೆ ಡ್ರೈವಿಂಗ್ ಮೋಡ್ ಹಾಗೂ ಇದು ಪಾರ್ಕಿಂಗ್. ಸೊ ನಂತರ ಈ ಒಂದು ಇದೇನಿದೆ ಹ್ಯಾಂಡ್ ಬ್ರೇಕ್ ಏನಿದೆ ಅದನ್ನು ತಕ್ಕೊಳ್ಬೇಕು. ಸೊ ನಂತರ ನಿಧಾನವಾಗಿ ಬ್ರೇಕ್ ಬಿಟ್ಟರೆ ಗಾಡಿ ಆಟೋಮೆಟಿಕ್ ಆಗಿ ಮುಂದೆ ಹೋಗ್ತಾ ಹೋಗುತ್ತೆ ನಿಧಾನವಾಗಿ. ಸೊ ನಂತರದಲ್ಲಿ ನಿಧಾನವಾಗಿ ನಿಮ್ಮ ಎಕ್ಸಲೇಟರ್ ಪ್ಯಾಡಲ್ನ ಮೇಲೆ ಕಾಲಿಟ್ಟು ಗಾಡಿನ ಮುಂದೆ ಮೂವ್ ಮಾಡಬೇಕು. ಸೊ ನೋಡಿ, ಗಾಡಿ ಹೋಗ್ತಾ ಇದೆ. ಸೊ ಈ ಥರ ಒಂದು ಇದನ್ನು ಬಿಟ್ಟಿದ್ದಾರೆ. ಹಾಗೂ ನೀವು ನೆಕ್ಸ್ಟಲ್ಲಿ ನೀವು ಇದನ್ನು ರಿವರ್ಸ್ ಮೋಡ್ಗೆ ಹಾಕಬೇಕಂದ್ರೆ ಸೊ ಹಾಗೆ ಬ್ರೇಕನ್ನು ಪ್ರೆಸ್ ಮಾಡಿಬಿಟ್ಟು ಗಾಡಿ ಸ್ಟಾಪ್ ಆದ ನಂತರದಲ್ಲಿ ಈ ಒಂದು ಅನ್ಲಾಕ್ ಬಟನ್ನ ಪ್ರೆಸ್ ಮಾಡಿ ಇದನ್ನು ಮುಂದೆ ಹಾಕಿ ಆರ್ ಮೋಡ್ಗೆ ಹಾಕಬೇಕು. ಸೊ ನೋಡಿ, ಇಲ್ಲಿ ನಿಮಗೆ ರಿವರ್ಸ್ ಕ್ಯಾಮರಾ ಓಪನ್ ಆಗುತ್ತೆ. ಹಾಗೆ ರಿವರ್ಸ್ ಕ್ಯಾಮರಾದಲ್ಲಿ ನೋಡ್ಕೊಳ್ತಾ ಡೈರೆಕ್ಟಾಗಿ ಎಕ್ಸಲೇಟರ್ ಪ್ರೆಸ್ ಮಾಡುವ ಮೂಲಕ ರಿವರ್ಸನ್ನು ಹಾಕ್ಬೋದು. ಸೊ ಈ ಥರ ಒಂದು ಸಿಸ್ಟಮ್ ಇದೆ. ಬನ್ನಿ, ಒಂದು ರೈಡ್ ಹೋಗಿ ಹೇಗಿದೆ ಅನುಭವ ಅಂತ ತಿಳಿಸ್ತೇನೆ. ಸೊ ಇದನ್ನು ಪ್ರೆಸ್ ಮಾಡಿ ಮೋಡಿಗೆ ಹಾಕ್ಕೊಂಡು ಸೊ ನಂತರ ಎಕ್ಸಲೇಟ್ರನ್ನು ನಿಧಾನವಾಗಿ ಬಿಡಬೇಕು. ಸೊ ನೋಡಿ, ಒಳ್ಳೆ ಫೀಲಿಂಗ್ಸ್ ಅಂತ ಹೇಳ್ಬೋದಾಗಿದೆ. ಸೊ ಈ ಒಂದು ಕಾರನ್ನು ಓಡಿಸ್ತಾ ಇದ್ರೆ ಹೋಗುವ ಅನುಭವನೇ ಆಗಲ್ಲ. ಸೊ ನಿಂತ್ಕೊಂಡಿರುವಂಥ ಅನುಭವ ಆಗುತ್ತೆ. ಸೊ ಆಟೋಮೆಟಿಕ್ ಫ್ರೆಂಡ್ಸ್ ಇದು, ಇದಕ್ಕೆ ನೀವು ಯಾವುದೇ ಗೇರ್ ಚೇಂಜನ್ನು ಮಾಡಬೇಕಂತಿಲ್ಲ. ಹೀಗೆ ನೀವು ಸ್ಕೂಟಿ ಯಾವ ಥರ ರೈಡ್ ಮಾಡ್ತೀರಾ ನೋಡಿ, ಆ ಒಂದು ರೀತಿಯಲ್ಲಿ ರೈಡ್ ಮಾಡ್ತಾ ಹೋಗ್ಬೋದು. ಸೊ ಓನ್ಲಿ ಎಕ್ಸಲೇಟರ್ ಮತ್ತು ಬ್ರೇಕನ್ನು ಮಾತ್ರ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ರೈಡ್ ಮಾಡೋದು.
ಸೊ ಹೀಗೆ ಗಾಡಿನ ತಿರುಗಿಸುವಾಗ ಸಹ ಇಲ್ಲಿ ನೀವು ಯಾವುದೇ ಗೇರನ್ನು ಚೇಂಜ್ ಮಾಡ್ಕೊಳ್ಬೇಕು ಅಂತಿಲ್ಲ, ಆಟೋಮೆಟಿಕ್ ಆಗಿ ಗೇರ್ ಚೇಂಜ್ ಆಗುತ್ತೆ. ಸೊ ಇನ್ನೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಬಟನ್ ಇರುತ್ತೆ ನೋಡಿ. ಸೊ ಆ ಬಟನನ್ನು ಒಂದೊಮ್ಮೆ ಪ್ರೆಸ್ ಮಾಡಿದ ಮೇಲೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಸೊ ಆಮೇಲೆ ಬ್ರೇಕ್ ಪ್ಯಾಡ್ಲ್ ಮೇಲೆ ಕಾಲಿಟ್ಕೊಂಡು ಸೊ ಇಲ್ಲಿ ಪಾರ್ಕಿಂಗ್ ಮೋಡಲ್ಲಿದೆ ಅಂತ ನೋಡ್ಕೊಳ್ಬೇಕು. ಪಾರ್ಕಿಂಗ್ ಮೋಡಲ್ಲಿ ಇಲ್ಲದಿದ್ದರೆ, ಒಂದು ವೇಳೆ ಹೀಗೇನಾದರೂ ಇದ್ದರೆ ಪಾರ್ಕಿಂಗ್ ಮೋಡ್ಗೆ ಹಾಕ್ಕೊಳ್ಬೇಕು. ಪಾರ್ಕಿಂಗ್ ಮೋಡ್ಗೆ ಹಾಕ್ಕೊಂಡು ಇವಾಗ ಬಟನ್ನ ಪ್ರೆಸ್ ಮಾಡಿದ ಮೇಲೆ ರೆಡಿ ಟು ಡ್ರೈವ್ ಅಂತ ಬರುತ್ತೆ. ಸೊ ರೆಡಿ ಟು ಡ್ರೈವ್ ಅಂತ ಬಂದ ಮೇಲೆ ಸೊ ಈ ಒಂದು ಬಟನ್, ಅನ್ಲಾಕ್ ಬಟನ್ನ ಪ್ರೆಸ್ ಮಾಡಿ. ಸೊ ಈ ಒಂದು ಅನ್ಲಾಕ್ ಬಟನ್ನ ಪ್ರೆಸ್ ಮಾಡಿನೇ ಈ ಒಂದು ಡಿಗೆ ಹಾಕ್ಕೊಳ್ಬೇಕು. ಡಿ ಅಂದರೆ ಡ್ರೈವಿಂಗ್ ಮೋಡ್. ಇಲ್ಲಿ ಎನ್ ಅಂತ ಬಂದರೆ ನ್ಯೂಟ್ರಲ್. ಸೊ ನ್ಯೂಟ್ರಲ್ ಅಂದರೆ ಗಾಡಿನ ಬಿಟ್ಟರು ಸಹ ಏನು ಮೂಮೆಂಟ್ ಆಗುತ್ತೆ, ಸೊ ರನ್ ಆಗಲ್ಲ, ಸೊ ಗಾಡಿ ಓಡಲ್ಲ. ಸೊ ಅದು ನಿಮಗೆ ತಿಳಿದಿರ್ಬೋದು. ಸೊ ಹಾಗೂ ಇದು ರಿವರ್ಸ್. ಈಗ ಇದನ್ನು ಪ್ರೆಸ್ ಮಾಡಿನೇ ಇದಕ್ಕೆ ರಿವರ್ಸ್ಗೆ ಹಾಕಬೇಕು. ಹಾಗೂ ಇದನ್ನು ರಿವರ್ಸ್ಗೆ ಹಾಕುವಾಗ ಬ್ರೇಕ್ ಪ್ಯಾಡಲ್ ಫುಲ್ ಪ್ರೆಸ್ ಆಗಿರಬೇಕು. ಸೊ ಹಾಗೂ ನಂತರದಲ್ಲಿ ಪಾರ್ಕಿಂಗ್ ಮೋಡ್ಗೆ ಹಾಕೋದಕ್ಕಾದರೆ ಸೊ ಇಲ್ಲಿ ಒಂದು ಪಿ ಅಂತ ಇರುತ್ತೆ, ಈ ಬಟನನ್ನು ಪ್ರೆಸ್ ಮಾಡಬೇಕು. ಒಂದೊಂದು ವೆಹಿಕಲ್ಗಳಲ್ಲಿ ಇದರಲ್ಲಿಯೇ ಸಹ ಪಿ ಪಾರ್ಕಿಂಗ್ ಮೋಡ್ಗೆ ಟ್ರಾನ್ಸ್ಫರ್ ಮಾಡ್ಬೋದಾಗಿದೆ. ಸೊ ಗಾಡಿನ ಯಾವಾಗಲೂ ಸ್ಟಾರ್ಟ್ ಮಾಡಬೇಕಿದ್ರೆ ಗಾಡಿನ ಪಾರ್ಕಿಂಗ್ ಮೋಡ್ನಲ್ಲಿ ಇಟ್ಕೊಂಡೇ ಸ್ಟಾರ್ಟ್ ಮಾಡಬೇಕು. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ friends. Thanks for watching. Like ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ.